ನನ್ನ ಮಗ ರೆಡಿಯಾಗಿ ಇಳೀತಾ ಇದ್ದಾನೆ, ರಾಜ್ಕುಮಾರ್ ಆ ಥರ ಕಾಣಿಸ್ತಾ ಇದ್ದಾನೆ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಮಾಡಿಲ್ಲ ಅಂತ ಹಬ್ಬಕ್ಕೆ ಈ ರೀತಿ ರೆಡಿಯಾಗಿದ್ದೀವಿ. ಮೂರು ಜನ ಹೇಗೆ ಕಾಣಿಸ್ತಾ ಇದೀವಿ ಅಂತ ಕಮೆಂಟ್ ಮಾಡಿ. ಮನೇಲಿ ಸಿಂಪಲ್ ಆಗಿ ಆಚರಿಸ್ತಾ ಇದ್ದೀವಿ. ಪ್ರಸಾದಕ್ಕೆ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ಕೋಸಂಬರಿ ಮತ್ತೆ ಪಾನಕ ಮಜ್ಜಿಗೆ ಮಾಡ್ತಾ ಇದೀವಿ. ಅದನ್ನ ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದೀವಿ ಒಂದ್ ಕಡೆ. ಪ್ರಸಾದ ರೆಡಿ ಆದ್ಮೇಲೆ ಪೂಜೆ ಮಾಡ್ತೀವಿ. ಪ್ರಸಾದ ರೆಡಿ ಮಾಡ್ಕೊಳಕ್ ಹೋಗೋಣ. ಫಸ್ಟ್ ಒಂದು ಕಪ್ಗೆ ಕೋಸಂಬರಿ ಮಾಡೋಕ್ಕೆ ನಾನು ಈ ಕಪ್ಪಲ್ಲಿ ಹೆಸರು ಬೇಳೆ ತಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಐದಾರು ಸಲ ತೊಳ್ಕೊಳ್ಳಿ. ಇದನ್ನು ಚೆನ್ನಾಗಿ ತೊಳ್ಕೊ ಬಂದಿದ್ದೀನಿ. ಅಷ್ಟು ಸಲ ತೊಳೆಯೋದೇನಕ್ಕೆ ಅಂದರೆ ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ತೊಳೆದಾಗ ಹೋಗ್ಬಿಡುತ್ತೆ. ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ. ಇದನ್ನ ಇವಾಗ ಪಕ್ಕಕ್ಕಿಟ್ಟು ಅಷ್ಟರಲ್ಲಿ ಬೆಲ್ಲ ಕೂಡ ನೆನೆಸಿಟ್ಬಿಡ್ತೀನಿ. ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ನೀರು ಹಾಕಿ ಬೆಲ್ಲ ಕರ್ಗಕ್ಕಿಡೋಣ. ಸ್ಟವ್ ಆನ್ ಮಾಡಲ್ಲ, ಹಾಗೆ ಇಡಿ, ಕರಗುತ್ತೆ. ಈ ಹೆಸರು ಬೇಳೆಗೆ ಇವಾಗ ಸ್ವಲ್ಪ ಹಿಂಗೆ ಹಾಕೊಳ್ಳಿ. ಶುಂಠಿ ಪುಡಿ ಒಂದು ಕಾಲು ಸ್ಪೂನಷ್ಟು, ನಿಂಬೆ ರಸ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಸೌತೆಕಾಯಿ ಒಂದು ಸೌತೆಕಾಯಿ ಫುಲ್ಲಾಗಿ ಹಚ್ಚಿಟ್ಕೊಂಡಿದ್ದೀವಿ, ಹಾಕೋತಾ ಇದ್ದೀನಿ. ಕ್ಯಾರೆಟ್ ತುರಿ ಸ್ವಲ್ಪ, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಆದರೆ ಇದನ್ನ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದನ್ನು ಯಾವಾಗ ಸರ್ವ್ ಮಾಡ್ತೀರಾ ಆವಾಗ ಮಿಕ್ಸ್ ಮಾಡಿ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಒಗ್ಗರಣೆಗೆ ಒಂದು ಸ್ಪೂನಷ್ಟು ಎಣ್ಣೆ, ಇದಕ್ಕೆ ಸಾಸಿವೆ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಹಾಗೆ ಹಾಕ್ಬೋದು, ಆದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ನಾನು ಯಾವಾಗಲೂ ಇದೇ ರೀತಿ ಫ್ರೈ ಮಾಡೇ ಹಾಕೋದು. ಆಮೇಲೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟೇ. ಆಫ್ ಮಾಡ್ಕೊಳ್ಳೋದೀಗ. ಒಗ್ಗರಣೆ ಹಾಕೋತಾ ಇದ್ದೀನಿ.
ಏನು ಜ್ಞಾನ ಇಲ್ಲ.
ಮೆಣಸಿನ ಕಾಳನ್ನ ಪುಡಿ ಮಾಡ್ಕೊಂಡಿದ್ವಿ ಈ ಥರ ಕುಟಾಣಿಗೆ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ ಇದಕ್ಕೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಲ್ಲೇ ಫ್ರೆಶ್ ಆಗಿ ಕುಟ್ಕೊಳ್ಳಿ, ಅವಾಗ ಚೆನ್ನಾಗಿ ಫ್ಲೇವರ್ ಎಲ್ಲ ಬರುತ್ತೆ. ಇದು ರೆಡಿ ಆಯಿತು. ಇನ್ನು ಮಿಕ್ಸ್ ಮಾಡೋದು ಬೇಡ, ಕೊನೆಯಲ್ಲಿ ಸರ್ವ್ ಮಾಡೋ ಟೈಮಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಪಕ್ಕಕ್ಕಿಟ್ಟು ಈಗ ಪಾನಕ ಬೆಲ್ಲ ನೆನೆಸಿಟ್ಟಿದ್ವಲ್ಲ ಆಗಲೇ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಈಗ. ಬೆಲ್ಲ ಎಲ್ಲ ಇವಾಗ ಕರಗಿದೆ. ಇದನ್ನು ನಾನು ಸೋಸ್ಕೋತಲ್ಲ, ಯಾಕಂದರೆ ನಮ್ಮ ಬೆಲ್ಲದಲ್ಲಿ ಯಾವುದೇ ಗಲೀಜಿರಲ್ಲ. ಹಂಗಾಗಿ ನೀವು ಒಂದ್ಸಲ ಮಾಮೂಲಿ ಬೆಲ್ಲ ಯೂಸ್ ಮಾಡೋದಿದ್ರೆ ಸೋಸ್ಕೊಳ್ಳಿ. ಈ ಥರ ಕರ್ಬೂಜ ಹಣ್ಣನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ, ಮಿಕ್ಸಿಲಿ ರುಬ್ಬೇಡಿ. ಇದನ್ನು ಹಾಕೋತಾ ಇದ್ದೀನಿ. ನಾಲ್ಕರಿಂದ ಐದು ಏಲಕ್ಕಿ ಹಾಕೊಂಡು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಿಂಬೆಹಣ್ಣು, ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಇದು ರೆಡಿ ಆಯಿತು. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಮಜ್ಜಿಗೆ ಮಾಡೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಮುಕ್ಕಾಲು ಲೋಟದಷ್ಟು ಮೊಸರು ತಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೋತಾ ಇದ್ದೀನಿ. ಇದ್ರಲ್ಲಿ ರುಬ್ಬಿದ್ರೆ ಯಾವುದೇ ಥರ ಗಂಟು ಅದೆಲ್ಲ ಇರಲ್ಲ, ನೀಟಾಗಿರುತ್ತೆ. ಒಂದೇ ಥರ ನೀರು ಒಂದು ಕಡೆ ಮಜ್ಜಿಗೆ ಒಂದು ಕಡೆ ಸಪ್ರೇಟ್ ಆಗಲ್ಲ, ನೀಟಾಗಿ ಬರುತ್ತೆ. ಅದಕ್ಕೆ ನಾನು ಮಿಕ್ಸಿಲೇ ರುಬ್ಕೋತಾ ಇದ್ದೀನಿ. ಇದು ಇವಾಗ ರುಬ್ಬಿದಾಯಿತು. ಇದನ್ನೊಂದು ಬೌಲ್ಗೆ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನಾಟಿ ಹಾಕೊಳ್ಳಿ, ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಗ್ಗರಣೆನ ಸ್ವಲ್ಪ ಇಟ್ಕೊಂಡಿದ್ದೆ, ಆ ಒಗ್ಗರಣೆ ಹಾಕೋತಾ ಇದ್ದೀನಿ. ಇವಾಗ ರೆಡಿಯಾಗಿದೆ ಪಾನಕ, ಮಜ್ಜಿಗೆ, ಕೋಸಂಬರಿ. ಅಷ್ಟರಲ್ಲಿ ಇವಾಗ ಪೂಜೆ ಮಾಡಕ್ಕೆ ರೆಡಿಯಾಗಿ ಬಂದ್ಬಿಡ್ತೀವಿ. ನನ್ನ ಮಗ ರೆಡಿಯಾಗಿ ಇಳೀತಾ ಇದ್ದಾನೆ. ರಾಜ್ಕುಮಾರ್ ಆ ಥರ ಕಾಣಿಸ್ತಾ ಇದ್ದಾನೆ. ಓ, ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ನೋಡಿ, ಮದುವೆ ಗಂಡ ಹಾಕ್ಬಿಟ್ಟವ್ರೆ. ಯಾರು ಕ್ರೀ ಮದುವೆ ಗಿದ್ವೆ ಮಾಡ್ಕೊತಾ ಇದ್ದೀರಾ? ಇವಾಗ ಕೋಸಂಬರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಜ್ಜಿಗೆ ನೋಡಿ ಈ ಥರ ಕಡಿದ್ರೆ ಹಂಗೆ ನೀರು ಥರ ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಲಿ ರುಬ್ಕೊಳ್ಳಿ ಯಾವಾಗಲೂ. ಇವಾಗ ಇದನ್ನ ಪ್ರಸಾದಕ್ಕೆ ರೆಡಿ ಆಯಿತು, ಪೂಜೆಗೆ ಇಡೋಣ.
ದೇವ್ರ ಮನೆನ ಈ ರೀತಿ ಅಲಂಕಾರ ಮಾಡಿದ್ದೀವಿ ನಾವು. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಪೂಜೆ ಶುರು ಮಾಡೋಣ. ಅಷ್ಟರಲ್ಲಿ ಯೋಶಿಗೂ ಹಣೆಗೆ ಕುಂಕುಮ ಇಟ್ಟೆ, ಅವ್ರಿಗೂ ಇಟ್ಟೆ, ಅವ್ರು ನನಗಿಟ್ರು. ಹಬ್ಬ ಅಂದ್ರೇ ಏನೋ ಒಂಥರ ಖುಷಿ ಅಲ್ವಾ? ಮನೇಲಿ ಏನೇನೋ ಕಳೆ ಇರುತ್ತೆ. ಯುಗಾದಿ ಹಬ್ಬ ಮಾಡಿಲ್ಲ ಅಂತ ಒಂದು ಕಡೆ ಬೇಜಾರಿತ್ತು, ಆದರೆ ಅಲ್ಲಿ ಹೋದ್ವಿ ಅನ್ನೋ ಖುಷಿನೂ ಇತ್ತು. ಈ ಹಬ್ಬ ಮಾಡಿ ಇವಾಗ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಮನೇಲಿ ನಾನು ದೀಪ ಹಚ್ಚು ಅಂತ ಅವರು, ಅವ್ರ ದೀಪ ಹಚ್ಚಲಿ ಅಂತ ನಾನು. ನನಗೆ ಅವ್ರ ದೀಪ ಹಚ್ಚಿದ್ರೆ ನಮ್ಮ ಮನೆಗೇನೋ ತುಂಬ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ. ಅವ್ರಿಗೆ ನಾನು ಹಚ್ಚಿದ್ರೆ ಒಳ್ಳೇದು ಅನ್ನೋದು ಅವ್ರಿಗೆ. ನಾನು ನೀನು ಅಂತ ಅಂದ್ಕೊಂಡು ನಾನು ಎರಡು ದೀಪ ಹಚ್ಚಿದೆ, ಅವ್ರು ಮಾಮೂಲಿ ಅವ್ರ ದೀಪನ ಅವ್ರು ಹಚ್ಚಿದ್ರು, ತುಪ್ಪ ದೀಪನ. ಹಾಗಾಗಿ ಪೂಜೆ ಶುರು ಮಾಡಿದ್ವಿ.
ಹ್ಞೂ ನೋಡಿ.
ಪೂಜೆ ಎಲ್ಲ ಮುಗಿಸಿ ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಪ್ರಸಾದನ ಎಲ್ಲರಿಗೂ ಕೊಟ್ಟು
ಚೆನ್ನಾಯ್ತಾ? ಸರಿ ಆಯ್ತಲ್ಲ?
ಪರವಾಗಿಲ್ಲ.
ಹ್ಞೂ, ತಗೊಳ್ಳಿ ಮತ್ತೆ ಎಲ್ಲ ತಿನ್ನಿ.
ಇನ್ನು
ತಿಂತೀನಿ. ನೀರು ತಗೋ. ನೋಡ್ತಿದ್ರೆ ಏನು ಅನಿಸ್ತೈತೆ ರಂಗ?
ಫುಲ್ ನನಗೆ ಅಂತ ಅನಿಸ್ತೈತೆ.
ಬೇಡ, ನನಗೆ ತಗೊಳ್ಳಿ ಆಯಿತು. ಕುಡಿದ್ಬಿಟ್ಟು ಹೇಳಿ ಎಲ್ಲ ಕರೆಕ್ಟಾಗೈತಾ ಅಂತ.
ಅದ್ಭುತ.
ನಮ್ಮ ಮನೆ ಪಕ್ಕ ದೇವಸ್ಥಾನ ಇದೆ, ತುಂಬ ಜೋರಾಗಿ ಮಾಡ್ತಾ ಇದ್ದಾರೆ ಆಂಜನೇಯನ ದೇವಸ್ಥಾನದಲ್ಲಿ. ಅದಕ್ಕೆ ಈ ಸೌಂಡ್ ಬರ್ತಾ ಇರೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಹಬ್ಬ ಈ ರೀತಿ ಇತ್ತು ಸಿಂಪಲ್ ಆಗಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮರಿದೇನೆ ಬೆಲ್ ಐಕನ್ ಕ್ಲಿಕ್ ಮಾಡಿ.
Thank you for watching. Lots of love. Bye bye.
Bye.